ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇವತ್ತು ನಮ್ಮ ಸ್ಕೂಲ್ನಲ್ಲಿ ಶುಭಾ ಮೇಡಮ್ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಸಿಂಚನ ಬಂದು ದೀಪಾ ಮೇಡಮ್ ಬರ್ತಡೇನ, HM ಬರ್ತಡೇನ ಸರ್ಪ್ರೈಸಾಗಿ ಸೆಲೆಬ್ರೇಟ್ ಮಾಡಿದಾಗ ಅವರು ಹೇಳಿದರು, ಇದರಂತೆ ಎಲ್ಲರ ಬರ್ತಡೇ ಕೂಡ, ಎಲ್ಲ ಟೀಚರ್ಸ್ ಬರ್ತಡೇ ಕೂಡ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ. ಅದರಂತೆ ಇವತ್ತು ಶುಭಾ ಮೇಡಮ್ ಬರ್ತಡೇ ಇತ್ತು, ಅದನ್ನು ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ನಾವೆಲ್ಲ ಕೂಡ ಸೆಲೆಬ್ರೇಷನಲ್ಲಿ ಭಾಗಿಯಾಗಿದ್ದು, ಸ್ಕೂಲನ್ನು ಮುಗಿಸಿ ಮನೆಗೆ ಹೋಗೋ ಟೈಮ್ನಲ್ಲಿ ನಾವೊಂದು ಸೆಲೆಬ್ರೇಷನನ್ನು ಮಾಡಿದಂಥದ್ದು. ಸೊ ಇವರೇ ಶುಭಾ ಮೇಡಮ್ಮು. ಸೊ ಇವ್ರ ಬರ್ತಡೇನೇ ಇವತ್ತಿರೋ ಅಂಥದ್ದು. ಸೊ ಹಾಗೆ ನಮ್ಮ ಸ್ಕೂಲಿನ ಮಂಗಳಾ ಮೇಡಮ್ ಅಂತ ಹೇಳಿ ಅವರಂತೂ ತುಂಬ ಚೆನ್ನಾಗಿ ಸಾಂಗನ್ನು ಹಾಡ್ತಾರೆ, ಸಂಗೀತ ಕೂಡ ಕಲ್ತಿದ್ದಾರೆ. ಸೊ ಹಾಗಾಗಿ ಅವರೊಂದು ಭಾವಗೀತೆಯನ್ನು ಹಾಡಿದರು. ಪ್ರಾರ್ಥನೆಗೆಲ್ಲ ಕೂಡ ಅವರೇ ಹಾಡೋ ಅಂಥದ್ದು. ಹಾಗೆ ನಾವೆಲ್ಲ ಟೀಚರ್ಸನ್ನು ಸ್ವಲ್ಪ ಅವ್ರ ಬಗ್ಗೆ ಒಪಿನಿಯನನ್ನು ಹೇಳ್ಕೊಂಡ್ವಿ. ಸೊ ಇಲ್ಲಿ ವಿಡಿಯೋದಲ್ಲಿ ನಾನು ಏನೂ ಮಾತಾಡೋಕ್ಕೋಗಲ್ಲ. ಸೊ ಮಂಗಳಾ ಮೇಡಮ್ ಸಾಂಗ್ ಹೇಗಿತ್ತು, ಹಾಗೆ ಟೀಚರ್ಸ್ಗಳು ಅವ್ರ ಬಗ್ಗೆ ಏನು ಒಪಿನಿಯನ್ ಹೇಳಿದರು ಅನ್ನೋದನ್ನು ಕೂಡ ನೀವಿಲ್ಲಿ ಕೇಳ್ಬೋದು. ಸ್ವಲ್ಪ ಅದನ್ನು ಎಡಿಟ್ ಮಾಡಿ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ, ಏಕೆಂದರೆ ಅದೆಲ್ಲ ಫುಲ್ಲಿ ಏನು ಮಾತಾಡಿದ್ದನ್ನೆಲ್ಲ ಹಾಕ್ತಾ ಹೋದರೆ ವಿಡಿಯೋ ಬೋರ್ ಆಗುತ್ತೆ ಅಂತ ಹೇಳಿ. ಸೊ ಓಕೆ ಫ್ರೆಂಡ್ಸ್, ಮತ್ತು ಈ ವಿಡಿಯೋನ ನೋಡ್ಕೊಂಬನ್ನಿ. ಇವಾಗ ಬಂದು ಸಿಂಚನ ಬರ್ತಾ ಇರೋದು. ಆ್ಯಕ್ಚುಲಿ ಬಂದು ಸಿಂಚನನಿಂದನೇ ಶುರುವಾಗಿದೆ ಇದು. ಸೊ ನೆಕ್ಸ್ಟ್ HM, ಆಮೇಲೆ ಬಂದು ಹನ್ಸೆಯ ಮೇಡಮು. ಓಕೆ ಫ್ರೆಂಡ್ಸ್, ಇದು ಬಂದು ಶುಭಾ ಮೇಡಮ್ ಬರ್ತಡೇಗೆ ತರಿಸಿದಂಥ ಕೇಕ್, ಚಾಕ್ಲೇಟ್ ಕೇಕ್.
ಚುಕ್ಕಿ ಬೆಳಕಿನ ಜಾಡು ಇನ್ನಿಲ್ಲವಾಯಿತೇ ಆ ಹಕ್ಕಿ ಗೂಡು.
Happy birthday to you.
Rakshita ma'am.
Okay, ಇವಾಗ ನಾವು ಕೇಕ್ ಮತ್ತು ಪಪ್ಸ್ ಕೊಟ್ಟಿದ್ದಾರೆ, ಅದನ್ನು ತಿನ್ನೋಕ್ಕೆ ರೆಡಿ ಇದ್ದೀವಿ ಎಲ್ರೂ. ಹಾಗೆ ಸ್ವಲ್ಪ ಹಾಗೆ ತಮಾಷೆ ಎಲ್ಲ ಮಾಡ್ಕೊಂಡು ಶುಭ ಮೇಡಮ್ಗೆ ಜೋಕೆಲ್ಲ ಮಾಡ್ತಾಯಿದ್ರು ಎಲ್ಲ ಸೇರಿಕೊಂಡು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನಾನೇ ಇಲ್ಲಿ ಬೇರೆ ಎಲ್ಲರೂ ಕೂಡ ಬಹಳ ಹಿರಿಯರು ಇದ್ದಾರೆ, ಅವ್ರ ಜೊತೆ ಸಾಕಷ್ಟು ವರ್ಷ ಕೆಲಸ ಮಾಡಿದ್ರು. ಆದ್ರೂ ಕೂಡ ನನಗೆ ಮೊದಲನೇ ಅವಕಾಶ ಕೊಟ್ಬಿಟ್ಟು ತುಂಬಾ ಒಳ್ಳೇದು. ದೇವರು ಆರೋಗ್ಯ ಆಯಸ್ಸು ಎಲ್ಲ ಅಂತ ಹೇಳ್ತಾ ಇದ್ರು ಮೇಡಮ್. ಎಲ್ಲರೂ ಹೋಯ್ತಾ ಇರ್ತಾರೆ, ಯಾರು ಏನೋ ಸಿಕ್ತು ಅಂದ್ರೆ ಒಂದು 10 ಲಕ್ಷ ಸಿಕ್ಬಿಟ್ರೆ ಸಾಕು. ದಯವಿಟ್ಟು ಭಗವಂತ ಅಮ್ಮ ಕಳಿಸ್ತೀನಿ.
ಯಾವ ವಿಚಾರನೂ ನನಗೆ ಗೊತ್ತಿಲ್ಲ ಅಂತ ಏನಾಗಿಲ್ಲ. ಮೆಮೊರಿ ಪವರ್ ತುಂಬಾ ಚೆನ್ನಾಗಿದೆ, ಎಕ್ಸಲೆಂಟ್ ಮೆಮೊರಿ ಪವರ್.
ಪ್ರತಿ ಒಂದ್ರಲ್ಲೂ ನಾನು ಇದ್ದೀನಿ ಅಂತ ಮುಂದೆ ಬರ್ತಾರೆ. ಆ ಥರದೊಂದು ಆಟಿಟ್ಯೂಡ್ ಎಲ್ರಿಗೂ ಬರಲ್ಲ. ಸೊ ಹಾಗೆ ನಾವು ಇರಬೇಕು ಅಂತ.
ಕಲಾ ಕಲೆ ಒಲ್ಲದೆ.
ಮಾಡಬೇಕು, ನೀನು ಇವತ್ತು ಹೆಂಗ್ ಓದಿಸ್ತೀವಿ, ಮುಂದೆ ನಿನ್ನ ಲೈಫಲ್ಲಿ ಅವರೇ ನಿನ್ಗೆ ನಿಲ್ಲೋದು ಅಂತ ಎಲ್ಲ ಬುದ್ಧಿವಾದ ಎಲ್ಲ ಹೇಳಿ ನನಗೆ ಸ್ವಲ್ಪ ಅಂದ್ರೆ ಯಾವ ರೀತಿ ಇರಬೇಕು ಅನ್ನೋದ ಕಲ್ಸ್ಕೊಟ್ಟವ್ರು ನಮ್ಮ ಶುಭ ಮೇಡಮು.
ಈಗಲೂ ನಂಗೆ ಏನೇ ನೆನಪಾದ್ರೆ ಫಸ್ಟ್ ಅಮ್ಮನೂ ಹೇಳ್ತಿರ್ತಾರೆ, she is all rounder ಅಂತ, ಹಂಗ ಆಗ್ಬೇಕು ನೀನು ಕಲಿಬೇಕು ಅಂತ.
ನಂಗೆ ತುಂಬಾ ಖುಷಿಯಾಗಿದೆ. ನನಗೆ ಅಂತಾನೆ ಟೈಮ್ ತೆಗ್ದು ಎಲ್ಲರೂ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದಕ್ಕೆ ತುಂಬಾ thanks, ತುಂಬಾ thanks.
Okay, birthday ಮುಗಿಸಿ ಮನೆಗೆ ಬಂದಮೇಲೆ ನನ್ನ ಸ್ಟೂಡೆಂಟು ಸ್ವಲ್ಪ ತಡ್ಡಿಂಕಾಯಿ ತಂದು ಕೊಟ್ಟಿದ್ಲು, ಅವ್ರ ಮನೇಲಿ ತುಂಬ ತಂದಿದ್ದಾರೆ ಅಂತ ಹೇಳಿ. ಸೊ ಅದನ್ನು ಕೂಡ ಬಿಡಿಸ್ತಾ ಇದ್ದೀನಿ, ಸಾಂಬಾರು ಮಾಡೋಣ ಅಂತ.
ಈಗ ಕಳಿಸ್ತಾ ಇದ್ದೀನಿ, ಫೋಟೋ ತೆಗಿತಾ ಇದ್ದೀನಿ.
ಕೊಡು.
ಏ, ಇನ್ನೂ ಫೋಟೋ ತೆಗಿತಾ ಇದ್ದೀನಿ. ಸಿಕ್ಕಾಪಟ್ಟೆ cute, lovely to you cute, ಸಿಕ್ಕಾಪಟ್ಟೆ ಕ್ಯೂಟು, ಲವ್ಲಿ ಟು you cute, ಸಿಕ್ಕಾಪಟ್ಟೆ ಕ್ಯೂಟು, ಲವ್ಲಿ ಟು you, ಸಿಕ್ಕಾಪಟ್ಟೆ ಕ್ಯೂಟು, ಲವ್ಲಿ ಟು ಲವ್ಲಿ. ನೋಡಿ ಫ್ರೆಂಡ್ಸ್, ಅಮ್ಮು ಹೆಂಗೆ ಈಜಾಕ್ಬಿಟ್ಟವಳೆ. ಅಮ್ಮು, ನಾನು ಚೆನ್ನಾಗಿ ಇಟ್ಕೊಂಡಿದ್ದೆ.
ಇದೆಲ್ಲ ನೋಡಿ ನನ್ನ ಮಗಳೇ ಗೀಜಾಕಿರ ಮುದ್ದು ಗೀಜಾಕಿರ ಅಂತದ್ದು.
ಅಲ್ಲ. ಅಲ್ಲ.
ಅಕ್ಕನ ಮೇಲೆ ದೂರ ಹೇಳ್ತಾ ಇದ್ದಾಳೆ. ಯಾವಾಗ್ಲೂ ಇದೇ ತರ ಎಲ್ಲ ಇವಳು ಮಾಡ್ಬಿಡ್ತಾಳೆ, ಆಮೇಲೆ ಅಕ್ಕನ ಮೇಲೆ ಎತ್ತಾಕ್ಬಿಡ್ತಾಳೆ ಎಲ್ಲ ಕೆಲ್ಸನು.
ಅಲ್ಲ. ಇಲ್ಲ, ನಮ್ಮಮ್ಮ ಸುಳ್ಳು ಹೇಳ್ತವ್ರೆ.
ಅಂಥದ್ದು ಸುದೇನ ಪ್ರಿಯ, ನನ್ನ ಚಿಕ್ಕ ಮಗಳು, ನನ್ನ ಮುದ್ದು.
ಐ.
ಆದ್ರೆ ಹೇಳ್ತಾ ಇರೋದ್ ಮಾತ್ರ ನಮ್ಮಮ್ಮ ಮೇಲೆ.
ನಮ್ಮಮ್ಮ ಏನು ಮಾಡ್ತಾ ಇದ್ಲು? ಗೀಜಾಕ್ಲೆ ಇದ್ದು ಹೇಳಿ ನಾನು ಚೆನ್ನಾಗಿ ಇಟ್ಕೊಂಡಿದ್ದೆ.
ಏನು ಮಾಡ್ತಾ ಇರ್ಲಿಲ್ಲ.
ನಾ
ಒಂಚೂರು ಗಲೀಜು ಮಾಡಿರ್ಲಿಲ್ಲ. ನೀನೆಲ್ಲ ಗಲೀಜು ಮಾಡಾಕ್ತಿದ್ದೆ.
ಹ್ಞೂ ಹ್ಞೂ, ನೀವೇ ಇಲ್ಲಾಂದ್ರೆ ಮಾತಾಡ್ರೆ ನೀವೇ.
ಮಾತಾಡ್ಲಿಲ್ಲ ಅಂದ್ರೆ?
ನಾನು ನೀವೆಲ್ಲ ಅಕ್ಕ.
ನೀನೇ. ಮಾತಾಡ್ಲಿಲ್ಲ ಅಂದ್ರೆ?
ನೀ ಅಕ್ಕ.
ಮಾತಾಡಿದ್ರೆ?
ನೀವು ಅಕ್ಕ ಮಾತಾಡಿದ್ರೆ ನೀವು, ನೀವು ಮಾತಾಡಿದ್ರೆ ಅಕ್ಕ.
ನೀನ್ ಮಾತಾಡಿದ್ರೆ ನೀನೇ.
ಅದು ನೀವು.
ನೋಡಿ ಫ್ರೆಂಡ್ಸ್ ಅಂತ ಹೇಳ್ತಾರೆ, ನೀನೇ ತಾನೇ? ನೀನೇ ತಾನೇ?
ನೋಡಿ ಫ್ರೆಂಡ್ಸ್, ನಮ್ಮಮ್ಮನ.
ನಮ್ಮ ಅಮ್ಮನೇ ಮಾಡಿರೋದು. ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಹೆಂಗೆ ಸೇರ್ಕೊಂಡು ಮಾಡಿಬಿಟ್ಟವ್ರೆ.
ಓ, ಇಬ್ರು ಸೇರ್ಕೊಂಡು ಹಿಂಗೆಲ್ಲ ಗಲೀಜು ಮಾಡ್ಬಿಟ್ಟಿದ್ದೀರಾ?
ನೀವಿಬ್ಬರು ಕಣ್ಗಲಿ ಮಾಡಿದ್ದೀರಿ. ನಾನು ನಮ್ಮಪ್ಪ ಚೆನ್ನಾಗಿ ಇಟ್ಕೊಂಡಿದ್ದೋ.
ಹ್ಞೂ ಹ್ಞೂ
ನೀವಿಬ್ರು ಸೇರ್ಕೊಂಡು ನನ್ನ ಮನೆನೇ ಗಲೀಜು ಮಾಡಿಬಿಟ್ಟಿದ್ದೀರಿ.
ಅಯ್ಯಪ್ಪ, ಇದು ನಿನ್ನ ಮನೆನಾ?
ಹ್ಞೂ.
ನಮ್ಮ ಮನೆ.
ಎಲ್ಲರ ಮನೆ ಸುಮ್ಮನೆ.
ಮತ್ತೆ ಯಾಕೆ ನನ್ನ ಮನೆ ಅಂದೆ?
ಸುಮ್ಮನೆ ಟೈಗರ್ ಮನೆ.
ಸುಮ್ಮ ಸುಮ್ಮನೆ ಅಂತನಾ? ಯಾವ ಟೈಗರ್ ಇದು?
ಸುಂಡಲ್ಲಿ ಟೈಗರು.
ಆದರೆ ಎಲ್ರಿಗಾದ್ರೆ ಕಡುತ್ತಲ್ಲ ಈ ಸುಂದರಿ ಟೈಗರ್.
ನೋಡು ಫ್ರೆಂಡ್ಸ್, ಹೆಂಗೆ ಆಡ್ತವ್ರೆ ಹಂಗೆ.
ಹ್ಞೂ, ಯಾರ ಹತ್ರನ ಹೊಡೆಸ್ಕೊಂಬಂದಿದ್ದೆ ಮೊನ್ನೆ.
ಹ್ಞೂ.
ಓಕೆ, ನನ್ನ ಮಗಳು ಬಂದು ಯಾವ ಥರ ಮಾತಾಡ್ತಾ ಇದ್ಲು ಕೇಳಿದ್ರಲ್ಲ. ಸೊ ಅವಳು ಯಾವಾಗ್ಲೂ ಆ ಥರನೇ ಮಾತಾಡೋ ಅಂಥದ್ದು. ಒಟ್ನಲ್ಲಿ ಅವಳಂತೂ ಜಾಣೆ, ಅವಳು ಮಾತ್ರ ತಪ್ಪಿಸ್ಕೊಬೇಕು, ಬೇರೆಯವ್ರು ಸಿಕ್ಕಾಕ್ಕೋಬೇಕು, ಆ ಥರ ಮಾತಾಡ್ತಾ ಇರ್ತಾಳೆ. ಹಾಗೆ ನಾನು ಕಾಳು ಜೊತೆಯಲ್ಲಿ ಸೊಪ್ಪು ತಂದಿದ್ರು ನಮ್ಮ ಮನೆಯವರು ಮಿಕ್ಸಡು. ಸೊ ಅದನ್ನೆಲ್ಲ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಕಾಳನ್ನು ಸಪ್ರೇಟಾಗಿ ಬೇಯಿಸ್ಕೊಂಡೆ ಬಸ್ಬಿಟ್ಟು, ಇವಾಗ ಖಾರ ಹುಯ್ಕೊತಾ ಇದ್ದೀನಿ ಸಪ್ಪೆ ರಸಕ್ಕೆ. ಸೊ ಹಾಗೆ ಬಂದು ಮನೆಯಲ್ಲಿ ಎಮ್ಮೆ ಹಾಲು ಹಾಕಿಸ್ಕೊತೀವಲ್ಲ, ಅದ್ರ ಕೆನೆನೆಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೆ ನಾನು. ಒಂದು 3 ದಿನದ ಕೆನೆ ಇಟ್ಟಿದ್ದೆ. ಸೊ ಅದರಲ್ಲಿ ನಾನು ಮೊಸರನ್ನ ಕಡ್ದಾಗ ನನಗೆ ಬೆಣ್ಣೆನೇ ಬರಲಿಲ್ಲ. ಸಂಜೆ ಕಡ್ದು ಇಟ್ಟಿದ್ದೆ, ನೆನ್ನೆ ಸಂಜೆ ಬೆಣ್ಣೆನೇ ಬರಲಿಲ್ಲ ನನಗೆ. ಇದೇನಿದು ಅಷ್ಟೊಂದು ಕೆನೆ ಇಟ್ಟಿದ್ದೆ ನಾನು, ಬೆಣ್ಣೆನೇ ಬರ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡೋದು ನೋಡೋಣ, ಹಂಗೆ ವಾಪಸ್ ಫ್ರಿಡ್ಜಲ್ಲಿ ಇಡೋಣ, ನಾಳೆ ಕಡಿಯೋಣ ಅಂತ ಹೇಳಿ ವಾಪಸ್ ಹಂಗೆ ಫ್ರಿಡ್ಜಲ್ಲಿಟ್ಟು ಇವತ್ತು ತೆಗೆದು ಕಡ್ದೆ. ಸೊ ನೆನ್ನೆ ಏನಾಗೋಗಿತ್ತು ಅಂತಂದರೆ ಮೋಸ್ಟ್ಲಿ ಜಾಸ್ತಿ ಆಗಿತ್ತು ಅನಿಸುತ್ತೆ. ಆಮೇಲೆ ತಿಳಿ ಆಗಿದ್ದಂಥ ನೀರೆಲ್ಲನೂ ಊದ್ಬಿಟ್ಟು ಗಟ್ಟಿ ಅಂಥದ್ದು ಮಾತ್ರ ಕಡ್ದಾಗ ಆವಾಗ ಬೆಣ್ಣೆ ಬಂತು. ಸೊ ಅಯ್ಯೋ ಬೆಣ್ಣೆನೇ ಬರಲಿಲ್ವಲ್ಲ ಅಂತ ಅನ್ಯಾಯವಾಗಿ ಆಚೆ ಊದ್ಬಿಡ್ತಾ ಇದ್ದೆ, ಬೆಣ್ಣೆ ಬರಲ್ಲ ಬಿಡು ಅಂತ ಅಂದ್ಕೊಂಡು. ಆಮೇಲೆ ನೋಡೋಣ ಅಂತ ಹೇಳಿ ಇಟ್ಟಿದ್ದು, ಕೊನೆಗೆ ಬೆಣ್ಣೆ ಬಂತು. ಸೊ ಸರಿ ಹೋಯಿತು, ನಾನು ಬಸ್ಸಾರು ಮಾಡಿದ್ದಕ್ಕೂ ಬೆಣ್ಣೆ ಕಡ್ದಿದ್ದಕ್ಕೂ ಕಾಂಬಿನೇಷನ್ನು ಬಸ್ಸಾರು ಉಪ್ಸಾರು ಈ ಥರದಕ್ಕೆಲ್ಲ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಒಳ್ಳೆ ಟೇಸ್ಟ್ ಮತ್ತು ರುಚಿಯಾಗಿರುತ್ತೆ. ಸೊ ಸುಮಾರು ಪರವಾಗಿಲ್ಲ ನಮಗೆ ವಾರಕ್ಕೆ 2-3 ದಿನಕ್ಕೆ ಇಷ್ಟು ಬೆಣ್ಣೆ ಬಂತು ಅಂದರೆ ಮತ್ತೆ ಬೆಣ್ಣೆ ತಗೊಳ್ಳೋ ತುಪ್ಪ ಬೆಣ್ಣೆ ಇಕ್ಸೋದಂಥದ್ದು ತಪ್ಪುತ್ತೆ. ಸೊ ಅದನ್ನೇ ಒಂದು ವಾರ 15 ದಿನ ವಾರ ಮತ್ತು ಒಂದು 10 ಡೇಸ್ ಕೂಡಿಟ್ಕೊಂಡ್ರೆ ಸ್ವಲ್ಪ ತುಪ್ಪ ಬೇಕಾದ್ರೂ ಮಾಡ್ಕೊಬೋದು. ಮುಂಚೆ ಕೂಡ ನಾನು ಹಿಂಗೆ ಮಾಡ್ತಾಯಿದ್ದು, ಆದರೆ ಮಧ್ಯದಲ್ಲಿ ಕೊಡ್ತಾಯಿದ್ದಂಥವ್ರು ಹಾಲು ಅಷ್ಟು ನೀಟಾಗಿ ಕೊಡ್ತಾಯಿರಲಿಲ್ಲ ಅಂತೇಳಿ ನಮಗೇನು ಬೆಣ್ಣೆ ಬರ್ತಾ ಇರಲಿಲ್ಲ. ಸೊ ಇವಾಗಷ್ಟೇ ತುಂಬ ಚೆನ್ನಾಗಿ ಹಾಲು ಕೊಡ್ತಾರೆ, ಇವಾಗ ಸ್ವಲ್ಪ ಬೆಣ್ಣೆ ಕೂಡ ಆಗುತ್ತೆ. ಸೊ ಮುದ್ದೆ ಕೂಡ ಮಾಡಿದ್ದೆ ನಾನು ಊಟಕ್ಕೆ ಅಂತ ಹೇಳಿ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ನೈಟ್ ಮುದ್ದೆ ಇರಬೇಕು, ಹಾಗಾಗಿ ನಾನು ಅದರಲ್ಲೂ ಫ್ರೆಶ್ಶಾಗಿ ಸಾರು ಮಾಡಿದಾಗಂತೂ ಮುದ್ದೆ ಮಾಡಲೇಬೇಕು. ಸೊ ಹಾಗಾಗಿ ಬಸ್ಸಾರು ಮುದ್ದೆ ಬೆಣ್ಣೆ ಎಂಥ ಕಾಂಬಿನೇಷನ್ ಅಲ್ಲ, ಒಳ್ಳೆ ಬಾಯಲ್ಲಿ ನೀರು ಬರುತ್ತೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಫ್ರೆಂಡು ಅವ್ರ ಅಮ್ಮಂದು ಬ್ಲೌಸ್ ಕೊಟ್ಟಿಲ್ಲ, ಅದನ್ನು ಹೊಲ್ದೇ ಇರಲಿಲ್ಲ, ಹಾಗೆ ಇಟ್ಟಿದ್ದೆ. ಅದನ್ನು ಹೊಲೆಯೋಣ ಅಂತ ಹೇಳಿ ಹೊಲಿತಾ ಇದ್ದೆ. ಸೊ ಇವಾಗ ಅದಕ್ಕೆ ಪೈಪಿಂಗ್ ಕೊಡಬೇಕು, ಅಷ್ಟು ಉಳಿದಿದೆ. ಸೊ ನಾಳೆ ಕೊಟ್ಟರಾಯ್ತು ಅಂತ ಹಾಗೆ ಇಟ್ಟೆ. ನಿದ್ಗೆ ಇಟ್ಟರೆ ಮತ್ತೆ ನಾಳೆ ಬೆಳಗ್ಗೆ ನಿದ್ದೆ ಬರುತ್ತೆ. ಸೊ ಇವಾಗ ಮಲ್ಕೊತೀನಿ, ನಾಳೆ ಅದನ್ನು ಕಂಪ್ಲೀಟ್ ಮಾಡಿದ್ರಾಯ್ತು ಅಂತ ಹೇಳಿ ಹಾಗೆ ಇಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.